ತಾವು ಯೋಚನೆ ಮಾಡಬೇಕು ಮತ್ತು ನಾವು ವಿನಂತಿ ಮಾಡಬೇಕು, ಮಾಡಕ್ಕೆ ಬಂದಿದ್ದೇವೆ. ಈ ದೇಶದ ಏಕತೆ, ಈ ದೇಶದ ಐಕ್ಯತೆಗಾಗಿ, ಭದ್ರತೆಗಾಗಿ ನಾವು ಬಿಜೆಪಿಯನ್ನ ಬೆಂಬಲಿಸಬೇಕು, ಕಮಲಕ್ಕೆ ಮತ ಕೊಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ. ನಾನು ವಿವರಗಳಿಗೆ ಹೋಗೋದಿಲ್ಲ. ಅನೇಕ ವಿಷಯಗಳನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಹೇಳ್ಬೋದು. ಆರ್ಟಿಕಲ್ ತ್ರೀ ಸೆವೆಂಟಿ ಹೇಳಿದರು, ರಾಮ ಮಂದಿರವನ್ನು ಕಟ್ಟಿ ನಿಲ್ಲಿಸಿದ್ದಾರೆ, ಹೀಗೆ ಹತ್ತು ಹಲವು ಯೋಜನೆಗಳನ್ನು ಹೇಳ್ಬೋದು. ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಪ್ರತಿಷ್ಠೆಯನ್ನು ಹೆಚ್ಚಿಸಿದ್ದಾರೆ. ಪ್ರಪಂಚದಲ್ಲಿ ಆರ್ಥಿಕತೆಯಲ್ಲಿ ನಾವು ಐದನೇ ಸ್ಥಾನದಲ್ಲಿದ್ದೇವೆ, ಹನ್ನೊಂದರಿಂದ ಐದಕ್ಕೆ ಬಂದಿದ್ದೇವೆ, ಮುಂದೆ ಮೂರಕ್ಕೆ ಬರ್ತೇವೆ. ಈ ಎಲ್ಲ ಕಾರಣಕ್ಕಾಗಿ ತಾವುಗಳು ಬಿಜೆಪಿಯನ್ನು ಬೆಂಬಲಿಸಬೇಕು, ನಮ್ಮ ಅಭ್ಯರ್ಥಿ ರಾಘವೇಂದ್ರ ಅವರನ್ನ ಅವರಿಗೆ ಆಶೀರ್ವದಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಸೋದರಿಯರೇ, ಇಷ್ಟೊಂದು ಸಂಖ್ಯೆಯಲ್ಲಿ ತಾವು ಹೆಣ್ಮಕ್ಳು ಸೇರಿದ್ದೀರಿ. ನೀವೊಂದು ಸಾರಿ ಯೋಚನೆ ಮಾಡಿ. ಇವಾಗ ಸಂಜೆ ರಾತ್ರಿ ಆಗ್ತಾ ಇದೆ, ತಂಪು ಹೊತ್ತು. ಇಷ್ಟೊತ್ತಿನಲ್ಲಿ ಯಡಿಯೂರಪ್ಪನವ್ರನ್ನ ನಾನು ನೆನೆಸ್ಕೊಳ್ತೇನೆ ಯಾವಾಗಲೂ. ಯಾಕೆ ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಹೆಣ್ಣು ಮಕ್ಕಳು ತಲೆ ಎತ್ತಿ ಓಡಾಡುವ ಹಾಗೆ, ಕಾಲೇಜಿಗೆ ಬರುವ ಹಾಗೆ, ಶಿಕ್ಷಣದತ್ತ ಬರುವ ಹಾಗೆ ಮಾಡಿದವರು ಪುಣ್ಯಾತ್ಮ ಯಡಿಯೂರಪ್ಪ. ಯಾರೇನೇ ಹೇಳಿ, ನಮ್ಮೂರಿನಲ್ಲಿ ಇರುವಂತ ಏಳು ಸಾವಿರ ಪದವಿ ತರಗತಿಯಲ್ಲಿ ಓದುವಂತ ಹೆಣ್ಣುಮಕ್ಕಳಲ್ಲಿ ನಾಲ್ಕೂವರೆ ಸಾವಿರ ಹೆಣ್ಣುಮಕ್ಕಳು ಇವತ್ತು ಡಿಗ್ರಿ ಕಾಲೇಜಲ್ಲಿ ಓದ್ತಿದ್ದಾರೆ. ಇದು ಸಾಧ್ಯವೇ? ಊಹೆ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅಂತ ಒಂದು ಬದಲಾವಣೆಯನ್ನು ತಂದರು. ಶೋಷಿತ ಪೀಡಿತ ದಲಿತ ಜನಾಂಗದ ಭಾಗ್ಯೋದಯವನ್ನು ನಿರ್ಮಿಸುತ್ತಾ. ಯಾರು ಶೋಷಿತರು? ಹೆಣ್ಮಕ್ಳು. ಯಾರು ಪೀಡಿತರು? ಹೆಣ್ಮಕ್ಳು, ದಲಿತರು. ಇವರ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಈ ಪಕ್ಷವನ್ನು ಕಟ್ಟಿದ್ರು. ಆ ಶೋಷಿತರು, ಆ ಪೀಡಿತ ಹೆಣ್ಮಕ್ಕಳು ಅಭಿವೃದ್ಧಿಯ ಸಂಕೇತವಾಗಿ, ಒಂದು ಯುವ ಪೀಳಿಗೆಯ ಅಭಿವೃದ್ಧಿಯ ಸಂಕೇತವಾಗಿ ಮಾಡಿದಂತ ಪುಣ್ಯಾತ್ಮ ಯಡಿಯೂರಪ್ಪ. ಹೇಗೆ ಅಂದ್ರೆ, ಎಲ್ಲರೂ ಹಳ್ಳಿಗಾಡಿನಲ್ಲಿ, ಪೇಟೆಯಲ್ಲಿ ಆರನೇ ತರಗತಿ ಏಳನೇ ತರಗತಿವರೆಗೆ ಓದಿ ಎಲ್ಲ ಶಾಲೆ ಬಿಡಿಸ್ತಿದ್ರು, ಹೈಸ್ಕೂಲಿಗೆ ಬರ್ತಿರ್ಲಿಲ್ಲ. ಪುಣ್ಯಾತ್ಮ ಯಡಿಯೂರಪ್ಪ ಉಪಮುಖ್ಯಮಂತ್ರಿ ಆದಾಗ ಹೆಣ್ಣು ಮಕ್ಕಳಿಗೆ ಯಾರು ಎಂಟನೇ ತರಗತಿ ಶಾಲೆಗೆ ಸೇರ್ತೀರಿ, ನಿಮಗೆಲ್ಲ ಸೈಕಲ್ ಕೊಡ್ತೇನೆ ಅಂತ ಹೇಳಿ ಅನೌನ್ಸ್ ಮಾಡಿ ಸೈಕಲ್ ಅನ್ನು ಕೊಟ್ಟರು. ಆ ಸೈಕಲ್ ಕೊಟ್ಟ ಪರಿಣಾಮ ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳಲ್ಲಿ ಒಂದು ಜಾಗೃತಿ ಮೂಡಿದೆ. ಅದಕ್ಕಾಗಿ ನೀವು ಯಡಿಯೂರಪ್ಪನವರನ್ನ ಬೆಂಬಲಿಸಬೇಕು. ಬೆಂಬಲಿಸಬೇಕು ಅಂದ್ರೆ ರಾಘಣ್ಣಗೆ ಕಮಲದ ಗುರುತಿಗೆ ಓಟ್ ಕೊಡೋದ್ರ ಮೂಲಕ ಆಶೀರ್ವಾದ ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ. ಸೋದರಿಯರೇ, ನಿಮ್ಮ ಸೋದರರೇ, ನಿಮ್ಮ ನಿಮ್ಮ ಮನೆಯಲ್ಲಿ ಹದಿನಾರು ಹದಿನೇಳು ವರ್ಷದ ಹೆಣ್ಣುಮಕ್ಕಳಿದ್ರೆ ಅವ್ರ ಹತ್ರ ಇವತ್ತು ಒಂದು ಲಕ್ಷದ ಹದಿನೆಂಟು ಸಾವಿರ ದುಡ್ಡಿದೆ. ಅದು ಭಾಗ್ಯಲಕ್ಷ್ಮಿ ಯೋಜನೆ. ಇದು ಶೋಷಿತ ಪೀಡಿತ ದಲಿತ ಜನಾಂಗದ ಭಾಗ್ಯೋದಯ. ರೊಟ್ಟಿಯು ಬಟ್ಟೆಯು ವಸತಿಯು ವಿದ್ಯೆಯು ಬೇಕೇ ಬೇಕು ಅಂತ ಹೇಳ್ಕೊಟ್ಟಿದ್ರು ನಮಗೆ. ಈ ರೊಟ್ಟಿ ಬಟ್ಟೆ ವಿದ್ಯೆ ವಸತಿ ಕಡೆ ಮೋದಿಯವರು ಗಮನ ಕೊಟ್ಟರು. ಇವತ್ತು ಒಂದು ಪೀಳಿಗೆ ವಿದ್ಯಾಭ್ಯಾಸ ಕಡೆ ಬಂದು ದೇಶ ಅಭಿವೃದ್ಧಿಯ ಸಂಖ್ಯೆ ಅಭಿವೃದ್ಧಿ ಅಂತ ಸಾಗ್ತಾ ಇದೆ. ಈ ಕಾರಣಕ್ಕಾಗಿ ಬಿಜೆಪಿನ ಬೆಂಬಲ ಮಾಡ್ತೇನೆ.
ಕೆಲವು ವಿಷಯಗಳನ್ನು ನಮ್ಮ ರಾಜ್ಯಾಧ್ಯಕ್ಷರು ತಿಳಿಸ್ತಾರೆ ತಮಗೆ, ರಾಜ್ಯ ಮಟ್ಟದ, ರಾಷ್ಟ್ರೀಯ ಮಟ್ಟದ ಕೆಲವು ಸಮಸ್ಯೆಗಳ ಬಗ್ಗೆ. ಏನು ಮಾತಾಡ್ತಾರೆ ತಾಯಿ? ಕಾನೂನು ಸುವ್ಯವಸ್ಥೆ ಇದೆಯಾ? ಕಿವಿ ಚುಚ್ಚಿ ಸಾಯಿಸ್ತಾರೆ ಅಂದ್ರೆ ಅವರ ಮಾನ, ಅವನ ಧಾರ್ಮಿಕ ಎಷ್ಟಿರ್ಬೇಕು, ಧೈರ್ಯ ಎಷ್ಟು ಸ್ಥಾಪನೆ ಮಾಡಲಿಕ್ಕಾಗಿ, ಕಾನೂನು ಸುವ್ಯವಸ್ಥೆಯನ್ನು ಸರಿಯಾಗಿ ಜಾರಿಗೆ ತರಲಿಕ್ಕಾಗಿ ತಾವು ಬಿಜೆಪಿಯ ಕಮಲದ ಗುರುತಿಗೆ ಮತ ಕೊಡಬೇಕು ಅಂತ ವಿನಂತಿ ಮಾಡ್ತೇನೆ. ಇನ್ನು ನಮ್ಮ ರಾಘಣ್ಣ ನಮ್ಮ ಸ್ಥಳೀಯ ಅಭ್ಯರ್ಥಿ, ದೇಶ ಅಭಿವೃದ್ಧಿ ಆಗ್ತದೆ, ರಾಜ್ಯ ಅಭಿವೃದ್ಧಿ ಆಗ್ತದೆ, ಆ ಅಭಿವೃದ್ಧಿಯ ಪಾಲನ್ನು ನಮ್ಮೂರಿಗೆ ತಂದಿದ್ದಾರೆ. ರೈಲು ನಿಂತೋಗಿತ್ತು, ಆ ರೈಲನ್ನ ತರೋ ಹಾಗೆ ಮಾಡಿದ್ರು. ತರೋದಷ್ಟೇ ಅಲ್ಲ, ಇವತ್ತು ಐದು ರೈಲು ಬರ್ತದೆ, ಐದು ರೈಲು ಹೋಗ್ತದೆ. ಯಾರು ಗಮನಿಸಿಲ್ಲ ನೀವು, ಬರ್ತದೆ ಹೋಗ್ತದೆ, ರೈಲು ಬಂದಿದೆ ಅಂತ. ಐದು ರೈಲು ಬರ್ತದೆ. ಮುಂದಿನ ಜನವರಿ ಇಪ್ಪತ್ತಾರನೇ ತಾರೀಕು ಒಳಗೆ ಇನ್ನೊಂದು ರೈಲು ಸಾಗರಕ್ಕೆ ಬಂದು ಹೋಗ್ತದೆ, ಎಕ್ಸ್ಪ್ರೆಸ್ ರೈಲು. ಆ ವ್ಯವಸ್ಥೆ ಮಾಡ್ತೇವೆ, ಈಗಾಗಲೇ ಮಾತಾಡಿದ್ದೇವೆ. ಮತ್ತೆ ರಾಘವೇಂದ್ರ ಅವರು ಗೆಲ್ತಾರೆ, ಆ ಕೆಲಸವನ್ನು ಮಾಡ್ತೇವೆ. ಅಭಿವೃದ್ಧಿ ಸ್ನೇಹಿತರೆ, ಸಾಗರ ಸುಸಂಸ್ಕೃತ ಊರು, ಸಾಂಸ್ಕೃತಿಕ ನಗರಿ. ಮೈಸೂರು ಬಿಟ್ಟರೆ ಸಾಗರದಲ್ಲಿ ಹೆಚ್ಚು ಕಾರ್ಯಕ್ರಮಗಳು ನಡೀತವೆ. ಅಭಿವೃದ್ಧಿ ಹೇಗಿತ್ತು? ಈ ಊರಿನ ರಸ್ತೆಗಳು ಹೇಗಿದ್ದಾವೆ? ಇದ್ದು ಹಿರೇಕೆರೂರು ಚಿಕ್ಕೇರೂರು ರಸ್ತೆ ಇದ್ದಂಗೆ ಇದ್ದಾವೆ. ಇದು ಹಿರೇಕೆರೂರು ಚಿಕ್ಕೇರೂರು ರಸ್ತೆ ಇದ್ದಂಗೆ ಇದ್ದಾವೆ, ಕೆಲವು ಇದ್ದು. ಅದನ್ನ ಬದಲಾವಣೆ ಮಾಡ್ತಕ್ಕಂಥ ಕೆಲಸ ಕಳೆದ ಐದು ವರ್ಷದಿಂದ ನಡೆದಿದೆ. ಇವತ್ತು ಬೈಕ್ ರ್ಯಾಲಿ ಮಾಡ್ಕೊಂಡು ಬಂದ್ವಿ, ಆ ರಸ್ತೆ ಹೇಗಿತ್ತು ಈಗ ಹೇಗಿದೆ. ಇದು ರಾಘವೇಂದ್ರ ಅವರ ಅಭಿವೃದ್ಧಿ ಅಲ್ವೇ? ಜೋಗ ರಸ್ತೆ ಎಲ್ ವಿ ಕಾಲೇಜ್ ಇಲ್ಲಿವರೆಗೆ ಹೇಗಿತ್ತು, ಈಗ ಹೇಗೆ ಆಗ್ತಾ ಇದೆ, ಇದು ಅಭಿವೃದ್ಧಿ ಅಲ್ವೇ? ಮಾರ್ಕೆಟ್ ರಸ್ತೆ ಸ್ವಲ್ಪ ಮಾಡಿದ್ದೇವೆ. ಯಾರ ಹತ್ರ ಒಂದು ರೂಪಾಯಿ ಲಂಚ ಯಾರಿಗಾರು ಕೊಟ್ಟಿದ್ದೀರ ಹೇಳಿ ಬೇಕಾದ್ರೆ ಎಲ್ಲಾರು ಮಾರಿಕಾಂಬ ದೇವಸ್ಥಾನ ಬಂದು ಗಂಟೆ ಹೊಡಿತೇವೆ ನಾವು. ಒಂದು ರೂಪಾಯಿ ಲಂಚ ಇದ್ದರೆ ಅವರಿಗೆ ಪರಿಹಾರ ಒಂದಕ್ಕೆ ನಾಲ್ಕು ರೂಪಾಯಿ ಕೊಟ್ಟಿದ್ದೇವೆ, ಒಂದಕ್ಕೆ ನಾಲ್ಕು ಪಟ್ಟು ಕೊಟ್ಟಿದ್ದೇವೆ. ಸೊರಬ ರಸ್ತೆ ಹೇಗಿತ್ತು, ಈಗ ಹೇಗಾಗಿದೆ, ಇದು ರಾಘವೇಂದ್ರ ಹಾಲಪ್ಪ ಜೋಡಿಯ ಅಭಿವೃದ್ಧಿ. ನಾನು ನನ್ನ ಬಗ್ಗೆ ನಾನು ಹೇಳೋದಿಲ್ಲ, ಆದ್ರೆ ಅಭಿವೃದ್ಧಿ ಈಗ ಒಂದು ವರ್ಷದಿಂದ ನಿಂತು ಹೋಗಿದೆ. ಸೇತುವೆ, ಹೊಸಮಟ್ಟಿ ಸೇತುವೆ ಇದೇ ತಾಲೂಕಿನಲ್ಲಿ, ಪಟಗುಪ್ಪ ಸೇತುವೆ ಇದಾಗಿಲ್ವಾ? ಇಲ್ಲಿಂದ ಯಾವ ರಸ್ತೆಯಲ್ಲಿ ಹೋಗಿ ಒಂದು ಹೊಂಡ ಗುಂಡಿ ತೋರಿಸಿ. ಬಿ ಎಚ್ ರಸ್ತೆ ಒಂದು ಇದಾಗ್ತದೆ, ಅದು ಸ್ಯಾಂಕ್ಷನ್ ಆಗಿದೆ. ನಾನ್ನೂರು ಕೋಟಿ ರೂಪಾಯಿ ನಮ್ಮ ಲೋಕಸಭಾ ಸದಸ್ಯರು ಸ್ಯಾಂಕ್ಷನ್ ಮಾಡಿದ್ದಾರೆ. ಇದು ಅಭಿವೃದ್ಧಿ. ಆದ್ರಿಂದ ಅಭಿವೃದ್ಧಿಯನ್ನು ಬೆಂಬಲಿಸಿ. ಗಣಪತಿ ಕೆರೆ ಹೇಗಿದೆ ಈಗ? ಈಗ ಹೇಗಿದೆ ಒಂದ್ಸರಿ ಕಣ್ಣಾಡಿಸಿ, ಹೇಗಿತ್ತು ಐದು ವರ್ಷ? ಹಾಗಾಗಿ ಅಭಿವೃದ್ಧಿಯನ್ನು ಬೆಂಬಲಿಸಬೇಕು. ರೈತರ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ, ಅಭಿವೃದ್ಧಿಯ ಸಮಸ್ಯೆ, ಇವೆಲ್ಲವನ್ನ ಬಗೆಹರಿಸೋದಕ್ಕೆ ರಾಘಣ್ಣ ಅವರಿಗೆ ಬೆಂಬಲಿಸೋಣ, ಆಶೀರ್ವದಿಸಿ ನೀವೆಲ್ಲ ಯಡಿಯೂರಪ್ಪನನ್ನ ಬೆಂಬಲಿಸಿ, ಮೋದಿಯನ್ನ ಬೆಂಬಲಿಸಿ ಅಂತ ವಿನಂತಿ ಮಾಡ್ತಾ ಸಮಸ್ಯೆಗಳು ಅಂತ ಹೇಳಿದೆ ನಾನು. ಕಾಂಗ್ರೆಸ್ ಅಭ್ಯರ್ಥಿ, ಈಗಿನ ಅಭ್ಯರ್ಥಿ ಯಾರು?
ನಮ್ಗೆಲ್ಲ ಬಂಗಾರಪ್ಪನ ಬಗ್ಗೆ ಅಭಿಮಾನ ಇದೆ, ಗೌರವ ಕೊಡ್ತೇವೆ. ರಾಜ್ಕುಮಾರ್ ನಮ್ಮ ಹೃದಯದಲ್ಲಿದ್ದಾರೆ, ಎಲ್ಲರ ಹೃದಯದಲ್ಲಿ ಇರ್ತಕ್ಕಂಥ ಪುಣ್ಯಾತ್ಮ ಡಾಕ್ಟರ್ ರಾಜ್ಕುಮಾರ್. ಶಿವರಾಜ್ ಕುಮಾರ್ ನಮ್ಮೆಲ್ಲರ ನೆಚ್ಚಿನ ನಟ. ಅವ್ರ ಹೆಸರು ಹೇಳ್ಕೊಂಡು ಚುನಾವಣೆಗೆ ಬಂದ್ರೆ ಅಭಿಮಾನ ಬೇರೆ, ಚುನಾವಣೆ ವೋಟ್ ಮತದಾನ ಮಾಡೋದು ಬೇರೆ. ಮತ ಈ ದೇಶದ ಅಮೂಲ್ಯವಾದ ಡಾಕ್ಟರ್ ಅಂಬೇಡ್ಕರ್ ನಮಗೆ ಕೊಟ್ಟಂತಹ ಹಕ್ಕು. ಆ ಹಕ್ಕನ್ನು ಚಲಾಯಿಸುವಾಗ ಹೇಗೂ ರಾಘಣ್ಣ ಅವರು ಲಕ್ಷಾಂತರ ಓಟಲ್ಲಿ ಗೆಲ್ತಾರೆ. ಗೆಲ್ಲುವಂತಹ ಸಂದರ್ಭದಲ್ಲಿ ಯಾವುದೇ ಅಪಸ್ವರಕ್ಕೆ, ಆಲೋಚನೆಗೆ ಎಡೆ ಇದ್ದ ಹಾಗೆ ನಮ್ಮ ಕಡೆ ಹಳ್ಳಿಯಲ್ಲಿ ಕೆಲವರು ಶುರು ಮಾಡ್ತಾರೆ, ಮಾತಾಡ್ತಾರೆ ಇನ್ಮೇಲೆ ಅದೇ ಬಿಡದ ನಮ್ಮ ಜಾತಿ ಮಗಳಿಗೆ ಒಂದು ಓಟ್ ಹಾಕೋಣ ಅಂತ. ಇದು ಕೂಡ್ದು ಎಂತದ ಬಂಗಾರಪ್ಪನ ಮಗಳಿಗೆ ಒಂದು ಓಟ್ ಹಾಕ್ಬಿಡೋಣ, ಇಲ್ಲ ಕೂಡ್ದು. ರಾಜ್ಕುಮಾರ್ ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ನಾವು, ನಾನೇ ಅಭಿಮಾನಿ ಸಂಘದ ಅಧ್ಯಕ್ಷ ಆದವನು. ಶಿವರಾಜ್ ಕುಮಾರ್ ಪಿಕ್ಚರ್ ನೋಡ್ತೇನೆ ನಾನು, ಆದ್ರೆ ಓಟ್ ಹಾಕಲ್ಲ. ಯಾಕೆ ನಿಮ್ಮ ಓಟ್ ಒಂದು ಹಾಳಾಗ್ಬೇಕು? ಇವರು ರೈತರ ಸಮಸ್ಯೆಯನ್ನು ಮಾತಾಡಿ ಮಾತಾಡ್ತಾರೆಯೇ? ಹೋದ ಸರಿ ಹತ್ತು ವರ್ಷದ ಹಿಂದೆ ಚುನಾವಣೆ ನಿಂತಿದ್ರು ಈಗಿನ ಅಭ್ಯರ್ಥಿ. ಹತ್ತು ಜನರ ಹೆಸರು ಹೇಳಕ್ಕೆ ನೋಡೋಣ. ಅವ್ರ ಪಕ್ಷದ, ನಮ್ಮ ಪಕ್ಷದ ಬೇಡ, ಅವರ ಪಕ್ಷದ ಪದಾಧಿಕಾರಿಗಳ ಹೆಸರು ಹೇಳಲಿಕ್ಕೆ. ಕಾಗೋಡು ತಿಮ್ಮಪ್ಪನ ಹೆಸರನ್ನು ಬಿಟ್ಟರೆ ಇನ್ನು ಹತ್ತು ಹೆಸರನ್ನ ನಿರರ್ಗಳವಾಗಿ ಹೇಳ್ಬಿಡ್ಲಿ, ಅವ್ರಿಗೆ ಓಟ್ ಕೊಡೋಲ್ಲ. ಹೇಳ್ತಾರ? ಇಲ್ಲ. ಬಂಗಾರಪ್ಪನ ಮಗಳು, ರಾಜ್ಕುಮಾರ್ ಸೊಸೆ, ಶಿವರಾಜ್ ಕುಮಾರ್ ಹೆಂಡತಿ, ಮಂತ್ರಿಗಳ ಅಕ್ಕ ಅನ್ನೋ ಕಾರಣಕ್ಕೆ ಓಟ್ ಕೊಡಬೇಕಾಗಿಲ್ಲ. ನಮ್ಮ ಓಟು ಈ ದೇಶದ ಭದ್ರತೆಗಾಗಿ, ಈ ದೇಶದ ಐಕ್ಯತೆಗಾಗಿ, ಈ ದೇಶದ ಅಭಿವೃದ್ಧಿಗಾಗಿ, ಹೆಣ್ಣು ಮಕ್ಕಳ ರಕ್ಷಣೆಗಾಗಿ, ಕಾನೂನು ಸುವ್ಯವಸ್ಥೆ ರಕ್ಷಣೆಗಾಗಿ ಮತ ಹಾಕಬೇಕಿಲ್ಲ. ಯಾರದ್ದೋ ಹೆಂಡತಿ ಅನ್ನೋ ಕಾರಣಕ್ಕೆ, ಇನ್ನೊಬ್ಬರ ಸೊಸೆ ಅನ್ನೋ ಕಾರಣಕ್ಕಾಗಿ, ಇನ್ನೊಬ್ಬರ ಮಗಳು ಅನ್ನೋ ಕಾರಣಕ್ಕಾಗಿ ಹಾಕೊಂಡು ನಮ್ಮ ಯುವಕ ಮಿತ್ರರಲ್ಲಿ, ಹಳ್ಳಿಗಾಡಿನ ಮಿತ್ರರು ಅನೇಕ ಜನ ಬಂದಿದ್ದಾರೆ, ಸಾವಿರಾರು ಜನ. ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ಯಾವ ಕಾರಣಕ್ಕೂ ಜಾತಿಗೆ ಸಂಬಂಧಪಟ್ಟ ಓಟ್ ಅಲ್ಲ ಮತದಾನ ಹಾಕಬಾರ್ದು, ಹಾಕಬೇಡಿ. ಒಳಗೊಂದು ಹೊರಗೊಂದು ಮಾಡಬಾರ್ದು. ನನ್ನ ಹತ್ರ ಅದಿಲ್ಲ, ನಮ್ಮ ಹತ್ರ ಇರಬಾರ್ದು. ನಾವೆಲ್ಲರೂ ಈ ದೇಶದ ಅಭಿವೃದ್ಧಿಗೆ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ಅಂದ್ರೆ ನಾವು ಕಮಲಕ್ಕೆ ಓಟ್ ಹಾಕ್ಬೇಕು, ಮೋದಿಗೆ ಓಟ್ ಹಾಕ್ಬೇಕು ಅಂತ ಹೇಳಿದ್ರೆ ರಾಘಣ್ಣಗೆ ಹಾಕ್ಬೇಕು, ಆ ಮೂಲಕ ಮೋದಿ ಹಾಕ್ಬೇಕು.